Assam C M Himanta Biswa Sarma ಸದಾ ಒಂದಿಲ್ಲೊಂದು ಕಾರಣಕ್ಕೆ ಸುದ್ದಿಯಲ್ಲಿರ್ತಾರೆ. ಯಾವುದೇ ಮುಲಾಜಿಲ್ಲದೆ ಹೊಸ ಕಾನೂನು ತಂದುಬಿಡ್ತಾರೆ. ಕಳೆದ ವಾರವಷ್ಟೇ ಲವ್ ಜಿಹಾದ್ಗೆ ಬ್ರೇಕ್ ಹಾಕಿ ಇದೇ ಕೇಸಲ್ಲಿ ಪೋಷಕರಿಗೂ ಶಿಕ್ಷಿಸುವ ಕಾನೂನು ಜಾರಿಗೆ ತಂದಿದ್ರು. ಇದೀಗ ಮತ್ತೊಂದು ಮಹತ್ವದ ಕಾಯ್ದೆ ತರಲು ಮುಂದಾಗಿದ್ದಾರೆ. ಮೊದಲ ಪತ್ನಿ ಅಥವಾ ಪತಿಗೆ ವಿಚ್ಛೇದನ ನೀಡದೆ ಎರಡನೇ ವಿವಾಹವಾದ್ರೆ ಏಳು ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಶಿಕ್ಷೆ ನೀಡುವ ಕಾನೂನು ಜಾರಿಗೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಸರ್ಕಾರ ನಿರ್ಧರಿಸಿದೆ. ನವೆಂಬರ್ ಇಪ್ಪತ್ತೈದರಿಂದ ಆರಂಭವಾಗಲಿರುವ ವಿಧಾನಸಭೆಯ ಅಧಿವೇಶನದಲ್ಲಿ ಮಸೂದೆ ಮಂಡಿಸಲು ಸರ್ಕಾರ ಸಜ್ಜಾಗಿದೆ. ಅಸ್ಸಾಂನಲ್ಲಿ ಇನ್ಮುಂದೆ ವಿಚ್ಛೇದನ ಪಡೆಯದೆ ಮತ್ತೊಂದು ಮದುವೆ ಆಗುವಂತಿಲ್ಲ. ಡಿವೋರ್ಸ್ ನೀಡದೆ ಎರಡನೇ ಮದುವೆ ಆದ್ರೆ ಏಳು ವರ್ಷ ಜೈಲು ಶಿಕ್ಷೆ ಅನುಭವಿಸಬೇಕಾಗತ್ತೆ. ಯಾವುದೇ ಧರ್ಮದವರಿದ್ರೂ ಅವರಿಗೆ ಈ ಕಾನೂನು ಅನ್ವಯಿಸುತ್ತೆ. ಯಾವುದೇ ಧರ್ಮಕ್ಕೆ ಇದರಿಂದ ವಿನಾಯಿತಿಯೂ ಇರೋದಿಲ್ಲ. ನವೆಂಬರ್ ಇಪ್ಪತ್ತೈದರಂದು ವಿಧಾನಸಭೆಯಲ್ಲಿ ಮಸೂದೆ ಮಂಡನೆಯಾಗಲಿದೆ. ಮಹಿಳೆಯರ ಘನತೆ ಕಾಪಾಡಲು ಬದ್ಧ ಎಂದು ಸರ್ಕಾರ ಹೇಳಿದೆ.